Hi sir, ನಿಮ್ಮ computer ಮೇಲೆ ಫ್ಯಾನ್ ಹೆಂಗ್ ಬತ್ರಿ ಸರ್?
Hello, ಫ್ಯಾನ್ ಇದೇನಿಲ್ಲ, ಸಿಂಪಲ್ ಗೂಗಲ್ನವ್ರು ಸಾಕಷ್ಟು ಈ ರೀತಿ ಆಪ್ಷನ್ಸ್ ಅನ್ನ ಕೊಡ್ತಾ ಇರ್ತಾರೆ. ಸೊ ಅದರಲ್ಲಿ ಈಗ ನಾವು ನೋಡ್ತಿರ್ತಕ್ಕಂಥದ್ದು ಫ್ಯಾನ್ ಗೂಗಲ್ ಅಲ್ಲಿಂದ ನಾನು ತಂದಿರ್ತಕ್ಕಂಥ ಸ್ಕ್ರೀನ್ ಮೇಲೆ. ಸೊ ಅದು ಹೇಗಂದ್ರೆ ಸಿಂಪ್ಲಿ ನೀವೇನ್ ಮಾಡ್ಬೇಕು, ನಿಮ್ಮ ಒಂದು ಗೂಗಲ್ ಪೇಜ್ ಈ ರೀತಿ ಓಪನ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಗೂಗಲ್ ಫ್ಯಾನ್ ಅಂತ ಟೈಪ್ ಮಾಡಬೇಕು. G double O G L E Google fan ಕೆಳಗಡೆ ಶೋ ಆಗ್ತಿದೆಯಲ್ಲ, ಸೊ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಕ್ಲಿಕ್ ಮಾಡಿದ್ರೆ ಈ ರೀತಿ ಅಂತ ಸಾಕಷ್ಟು ಆಪ್ಷನ್ಸ್ಗಳು ಓಪನ್ ಆಗ್ತವೆ. ಸೊ ಹೋಮ್ ಪೇಜ್ ಅಂದ್ರೆ ಮೊದಲನೇ ಪೇಜ್ ಮೇಲೆ ನಾವು ಕ್ಲಿಕ್ ಮಾಡ್ಬೇಕಂದ್ರೆ ಇಲ್ಲಿ ಇದೆ ನೋಡಿ, meet the real and ultimate Google fan ಅಂತ ಹೇಳಿ ಕಾಣಿಸ್ತಿದ್ಯಾ? ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಅಂತ ಫ್ಯಾನ್ ತಮ್ಗೆ ಶೋ ಆಗ್ತದ, ಆಯ್ತಿಲ್ಲ?
ಹಾಂ ರೀ.
ಸೊ ಇದಕ್ಕೆ ಇನ್ನೊಂದೇನಪ್ಪಾ ಅಂದ್ರೆ ಈ ಫ್ಯಾನ್ ಅನ್ನ ನಾವು, ಈ ಫ್ಯಾನ್ ವಿಶೇಷ ಏನಪ್ಪಾ ಅಂದ್ರೆ ಈ ಫ್ಯಾನ್ ಅನ್ನು ನಾವು ಸ್ಪೀಡ್ ಕೂಡ ಮಾಡ್ಬೋದು, ಆಫ್ ಕೂಡ ಮಾಡ್ಬೋದು. ಅದನ್ನು ಕೂಡ ಹೇಳ್ಕೊಡ್ತೀನಿ ನೋಡಿ. ಈಗ ಇಲ್ಲಿ ನೋಡಿ, ಸ್ಪೀಡ್ ಈ ರೀತಿ ಸ್ಲೋ ಸ್ಪೀಡ್ ಮಾಡ್ಬೋದಲ್ಲ.
ಹಾಂ ರೀ. ಹಾಂ ರೀ.
ಸೊ ಈ ರೀತಿ ಸ್ಲೋ ಮತ್ತೆ ಸ್ಪೀಡ್ ಕೂಡ ಮಾಡ್ಬೋದು.
ಬಂದ್ ಭೀ ಮಾಡ್ಬೋದು ರೀ.
ಜೊತೆಗೆ ಜೊತೆಗೆ ಏನ್ ಮಾಡ್ಬೋದು, ಬಂದ್ ಮಾಡ್ತೀನಿ ನೋಡಿ. ಈಗ ಬಂದೈತಾ?
ಹಾಂ ರೀ.
ಸೊ ಅಗೇನ್ ಸ್ಟಾರ್ಟ್, ಇದು ಸ್ಟಾರ್ಟ್ ಬಂದ್, ಹಾಗೇನೆ ಇದು ಮೋಷನ್ ಚೇಂಜ್ ಮಾಡ್ಬೋದು, ಲೆಫ್ಟ್ ರೈಟ್, ಹೌದಾ?
ಹಾಂ.
ಮೂವ್ ಆಗ್ತಿದೆ ರೈಟ್ ಲೆಫ್ಟ್.
ಹಾಂ ರೀ.
ಜೊತೆಗೆ ಈ ರೀತಿ ಸಾಕಷ್ಟು ಆಪ್ಷನ್ಗಳು ಮಾಡ್ಬೋದು. ಇನ್ನೊಂದು ಹೇಳ್ಕೊಡ್ತೀನಿ ಏನಪ್ಪಾ ಅಂದ್ರೆ ನೋಡಿ, ಇಲ್ಲಿ ಈ ಇನ್ನೊಂದೇನಪ್ಪಾ ಅಂದ್ರೆ ಈ ರೀತಿ ಆಪಲ್ ಕೂಡ ನಾವು ತರ್ಬೋದು. ನಿಮ್ಗೆ ಒಂದ್ ಕ್ಲಿಕ್ ಮಾಡಿದ್ರೆ ಒಂದ್ ಆಪಲ್, ಡಬಲ್ ಕ್ಲಿಕ್ ಮಾಡಿದ್ರೆ ಎರಡು ಆಪಲ್, ಈ ರೀತಿ ಆಪಲ್ ಬೀಳ್ತಾ ಇಲ್ಲ, ಒಂದೊಂದು ಬೀಳ್ತಾ ಇದ್ದೇವಿಲ್ಲ.
ಹಾಂ ರೀ. ಹಾಂ ರೀ.
ಸೊ ಇದು ಹೇಗ್ ಮಾಡ್ಬೋದು ಅಂದ್ರೆ, ಇದು ನೀವು ಸಿಂಪ್ಲಿ ಗೂಗಲ್ ಅಲ್ಲಿ ಬಂದ್ಬಿಟ್ಟು ಈ ರೀತಿ ಸರ್ ಐಸಾಕ್ ನ್ಯೂಟನ್ ಅಂತ ಟೈಪ್ ಮಾಡಿದ್ರೆ ಸಾಕು. ಏನಪ್ಪಾ ಅಂದ್ರೆ ಸರ್ ಐಸಾ ಸರ್ ಅಂತ ಬಂದ ತಕ್ಷಣ ಕೆಳಗಡೆ ಶೋ ಆಗ್ತಿದೆ ನೋಡಿ, ಯಾಕಂದ್ರೆ ನಾನು ಈಗಾಗಲೇ ಬರ್ದಿರೋದ್ರಿಂದ ಕೆಳಗಡೆ ಶೋ ಆಗ್ತಿದೆ. ನೀವು ಸಿಂಪ್ಲಿ ಸರ್ ಐಸಾಕ್ ಅಂತ ಬರೆದ್ರೆ ಈ ರೀತಿ ಓಪನ್ ಆಗುತ್ತೆ. ಸೊ ಆ ಕೆಳಗಡೆ ಶೋ ಆಗ್ತಿರ್ತಕ್ಕಂಥ ಹೆಸರು ಮೇಲೆ ಕ್ಲಿಕ್ ಮಾಡ್ಬೇಕು. ಆ ಹೆಸರು ಏನಾಗಿರ್ತದೆ? Sir Isaac Newton. So ಇವರು ಏನು ಏನ್ ಕಂಡುಹಿಡಿದಾರಪ್ಪ ಅಂದ್ರೆ ತಮ್ಮೆಲ್ಲರಿಗೂ ಗೊತ್ತು. ಏನ್ ಕಂಡುಹಿಡಿದಾರೆ ಇವರು?
ಗುರುತ್ವಾಕರ್ಷಣ ಬಲ.
ಗುರುತ್ವಾಕರ್ಷಣ ಬಲ, ಗ್ರಾವಿಟಿ. ಹಾ, ಸೊ ಇಲ್ಲಿ ಸಿಂಪ್ಲಿ ಏನ್ ಮಾಡ್ಬೇಕು ನೀವು, ಇಲ್ಲಿ ಒಂದು ಆಪಲ್ ಟ್ರೀ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಒಂದು ಕ್ಲಿಕ್ ಮಾಡಿದ್ರೆ ಒಂದು ಆಪಲ್ ಕೆಳಗಡೆ ಬೀಳುತ್ತೆ. ಸಪೋಸ್ ನೀವು ಡಬಲ್ ಟೈಮ್ ಕ್ಲಿಕ್ ಮಾಡಿದ್ರೆ ನೋಡಿ ಡಬಲ್, ಹೌದಿಲ್ಲ?
ಹಾಂ ರೀ.
ಎಷ್ಟೊಂದು ಬ್ಯೂಟಿಫುಲ್ ಆಗಿ ಕಾಣ್ತಿದೆಯಲ್ಲ ನೋಡೋಣ.
ಹಾಂ ರೀ.
ಸಿಂಗಲ್ ಟೈ ಕ್ಲಿಕ್ ಮಾಡಿದ್ರೆ ಸಿಂಗಲ್, ಡಬಲ್ ಕ್ಲಿಕ್ ಮಾಡ್ತೀನಿ ಡಬಲ್, ಸಿಂಗಲ್, ಹೌದಿಲ್ಲ?
ಡಬಲ್. ಹಾಂ ರೀ.
I hope ಈ ರೀತಿಯಾದಂಥ ಸಾಕಷ್ಟು ಇಂಟ್ರೆಸ್ಟಿಂಗ್ ಟ್ರಿಕ್ಸ್ಗಳನ್ನ ನಿಮ್ಮ ಒಂದು ಸ್ಟೂಡೆಂಟ್ಸ್ಗಳಿಗೆ ಅಥವಾ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಚಿಕ್ಕ ಚಿಕ್ಕ ಮಕ್ಕಳಿಗೆ ಹೇಳ್ಕೊಡ್ಬೋದು. ಸೊ ಈ ರೀತಿಯಾದಂಥ ಗೂಗಲ್ ಕೊಡ್ತಿರ್ತಕ್ಕಂಥ ಕೆಲವೊಂದು ಫನ್ ಎಲಿಮೆಂಟ್ಸ್ನ ಮೂಲಕ ಮಕ್ಕಳಿಗೆ ನಾವು computer ಎಜುಕೇಶನ್ನ ಕೊಡ್ಬೋದು. So I think this video also helpful for you ಅಂತ ಹೇಳ್ತಾ, if you like you can share the video and subscribe the channel. Thank you.